ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಿಗೆ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ನಾಲ್ಕನೇ ತರಂಗ ಸಾಧು ನಿಶ್ಚಲ್ ದಾಸಿಯವರ ಕೃತಿ ಉತ್ತಮ ಅಧಿಕಾರಿಗೆ ಬ್ರಹ್ಮಜ್ಞಾನದ ಉಪದೇಶ ಒಂದು ನೂರ ಹತ್ತನೇ ವಿಷಯಾಂಕ ಶುಭ ಸಂತತಿ ಮಹಾರಾಜ ಮತ್ತು ಆತನ ಮೂರು ಮಕ್ಕಳ ಕಥೆಯ ಮೂಲಕ ತತ್ವಜ್ಞಾನ ಚಿಂತನ. ರಾಜ್ಯ ತ್ಯಾಗ ಮಾಡುವ ಒಂದು ವಿಚಾರ ಬಂದಿದೆ. ಶುಭ ಸಂತತಿ ಮಹಾರಾಜನಿಗೆ ವಿವೇಕ ಉಂಟಾದ ಕಾರಣ ನಿನ್ನೆ ತನಕ ಹತ್ತು ದೋಹಾಗಳನ್ನ ತಿಳ್ಕೊಂಡೆವು. ಅಲ್ಲಿ ಈ ಭಕ್ತಿ ಮಾರ್ಗ ಮತ್ತು ಜ್ಞಾನ ಮಾರ್ಗದ ಸಾಧಕರಿಗೆ ಒಂದಿಷ್ಟು ಕಾಶಿ ಕ್ಷೇತ್ರದ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದಾರೆ. ಈ ಒಂದು ಕಾಶಿ ಕ್ಷೇತ್ರದಲ್ಲಿ ಒಂದು ಜ್ಞಾನ ಗಂಗೆ ಅದ. ಅಲ್ಲಿ ಕಾಶಿ ಕ್ಷೇತ್ರದಲ್ಲಿ ಒಂದು ವಿಶ್ವನಾಥ ಅಂತ ತತ್ವ ಅದ. ಅದು ಯಾವುದು ಅಂದ್ರ ಈ ತತ್ವಜ್ಞಾನ ತಿಳಿಲಕ್ಕ ಆಗ್ಲಾರ್ದಂತ ಸಾಮರ್ಥ್ಯ ಇಲ್ಲದಂತವರಿಗೆ ಅಲ್ಲಿ ಒಂದು ನದಿ, ಅಲ್ಲಿ ಒಂದು ಕ್ಷೇತ್ರ, ಅಲ್ಲಿ ಒಂದು ವಿಶ್ವನಾಥ ಅಂತ ಹೇಳಿದ್ರು. ಅಲ್ಲಿ ಕಾಶಿ ಕ್ಷೇತ್ರದೊಳಗೆ ಸಾಕಷ್ಟು ಜನರು ಸಾಯ್ತಾರ ದಿನ. ಅದು ಒಂದು ಊರು, ಅಲ್ಲಿ ಬೇಕಾದಷ್ಟು ಜನರದರ, ಪ್ರಾಣಿಗಳದವ, ದನ ಕರುಗಳದವ, ಎಲ್ಲ ವಸ್ತು ಅದಾವ. ಆ ರೀತಿ ಆ ಊರಾಗಿದ್ದು ಸತ್ತವರಿಗೆ ಎಲ್ಲರಿಗೆ ಮೋಕ್ಷ ಆಗಬೇಕಿತ್ತು. ಆ ಗಂಗೆ ನದಿ ಒಳಗೆ ಮುಳುಗಿದವರಿಗೆಲ್ಲ ಪಾಪ ಪರಿಹಾರ ಆಗ್ಬೇಕಿತ್ತು ಅಂತಂದ್ರ ಆ ನದಿ ಒಳಗೆ ಸಾಕಷ್ಟು ಲಕ್ಷ ಲಕ್ಷ ಗಟ್ಟಲೆ ಜಲಚರ ಪ್ರಾಣಿಗಳದವ, ಅವೆಲ್ಲ ಮೋಕ್ಷ ಆಗ್ಬೇಕಿತ್ತು. ಅದೆಲ್ಲ ಏನದ ತಿಳಿಲಾರ್ದ, ತತ್ವಜ್ಞಾನ ತಿಳಿಲಾರ್ದವರಿಗೆ ಒಂದು ಕೆಲಸ ಕೊಟ್ಟಾರಷ್ಟೇ. ಇದು ಮುಂದೆ ತಿಳಿದಾಗ ತಿಳಿತದ, ಹಿಂಗ್ ಮಾಡ್ಕೋತಿರ್ರಿ ಅಂತ.
ಅದಕ್ಕೆ ನಿಜವಾದ ಗಂಗೆ ಯಾವ್ದಂತಂದ್ರ ನಿರ್ಮಲವಾದ ಚಿತ್ತ. ನಿಮ್ಮ ಚಿತ್ತ ಹಂಗೆ ಮನಸ್ಸು ಇರ್ತದಲ್ಲ, ನಿರ್ಮಲ, ಮಲಿನ ಆಗ್ಲಾರ್ದಂಗ ನಿರ್ಮಲವಾಗಿ ಇರುವಂತದೇ ಚಿತ್ತ ಏನದಲ್ಲ, ಅದೇ ಜ್ಞಾನಗಂಗೆ. ಉತ್ತರ ವಾಹಿನಿ ಅಂತಂದ್ರ ಊರ್ಧ್ವಗತಿಯಲ್ಲಿ ಹರಿಯುವುದು, ಅಸತ್ತಿನಿಂದ ಸತ್ಯದವರೆಗೆ, ದುಃಖದಿಂದ ಆನಂದದ ಕಡೆಗೆ, ಅಜ್ಞಾನದಿಂದ ಜ್ಞಾನ ಸುಜ್ಞಾನದ ಕಡೆಗೆ, ಅಪರಿಪೂರ್ಣತೆಯಿಂದ ಪೂರ್ಣತೆಯ ಕಡೆಗೆ, ಬಹುದೇವೋಪಾಸನೆಯಿಂದ ಏಕದೇವೋಪಾಸನೆಯ ಕಡೆಗೆ, ಬಹುಗುರು ಉಪಾಸನೆಯಿಂದ ಏಕಗುರು ಉಪಾಸನೆಯ ಕಡೆಗೆ, ಅನಿತ್ಯದಿಂದ ನಿತ್ಯದ ಕಡೆಗೆ, ಈ ರೀತಿ ಏನು ಹರಿತದಲ್ಲ ಇದೇ ಉತ್ತರ ವಾಹಿನಿ. ಕಾಶಿ ಕ್ಷೇತ್ರ ಅಂದ್ರೆ ಯಾವದಪ್ಪ ಅಂತಂದ್ರೆ, ಯಾರು ಮೋಕ್ಷ ಹೊಂದಬೇಕು ಅಂತೇಳಿ ಇದೇ ಜನ್ಮದಾಗ ನಾ ಮೋಕ್ಷ ಹೊಂದಬೇಕಂತೇಳಿ ತೀವ್ರ ಮುಮುಕ್ಷುಗಳಾಗಿ ಯಾರು ಗುರುವಾಕ್ಯಗಳನ್ನ ಪರಿಪಾಲಿಸಿ ಆ ಸಾಧನೆಗಳಲ್ಲಿ ನಿರತರಾಗಿರ್ತಾರ, ಆ ಒಂದು ಮುಮುಕ್ಷುವಿನ ಹೃದಯದ ಅಂಗಳ, ಆತನ ಮನಸ್ಸಿನ ಅಂಗಳ ಏನದಲ್ಲ, ಆ ಅಂಗಳನೇ ಕಾಶಿ ಕ್ಷೇತ್ರ, ಮತ್ತೆ ಬೇರೆ ಏನೂ ಅಲ್ಲ. ಗುರುವಿನ ಬಳಿ ಶ್ರವಣಕ್ಕೆ ಬಂದು ಯಾರು ಶ್ರವಣ ಮಾಡ್ತಾರ, ಆ ಶ್ರವಣ ಅಂತಂದ್ರೆ ಬರೀ ಕೂತಿ ಕೇಳಿ ಗಪ್ಪ ಕುಂದ್ರದಲ್ಲ, ಅದನ್ನ ಹೇಳಿದಂಗೆ ಕೇಳಿ ಅದರೊಳಗೆ ಮುಂದುವರಿಯೋದು, ಆಕ್ಟಿವ್ ಆಗಿ ಅಲ್ಲಿ ಏನ್ ಹೇಳ್ತಾರೆ ಅದನ್ನ ಪಾಲಿಸುವುದು, ಬರೀ ಆಲಿಸುವುದಲ್ಲ, ಪಾಲಿಸುವುದು. ಆ ರೀತಿ ಯಾರದ ಮನಸ್ಸು ಕೆಲಸ ಮಾಡ್ತಿರ್ತದ ಅಂಥವ್ರ ಹೃದಯ, ಅಂಥವ್ರ ಮನಸ್ಸೇ ಕಾಶಿ ಕ್ಷೇತ್ರ. ಅಲ್ಲಿ ಏನಾಗಿರ್ತದ ಅಂತಂದ್ರ, ಈ ಪ್ರಕೃತಿಕ ಭಾವಗಳು, ಪ್ರಕೃತಿಕ ಶಬ್ದಗಳು, ಪ್ರಕೃತಿಕ ಆಲೋಚನೆಗಳು, ಪ್ರಕೃತಿಕ ಕೆಲಸಗಳು ಎಲ್ಲ ಏನಾಗಿರ್ತಾವ, ಗೌಣ ಆಗಿಬಿಟ್ಟಿರ್ತಾವ. ಅವು ಇದ್ದು ಇಲ್ಲದಂಗಾಗಿ ನಿವೃತ್ತಿಯಾಗಿ ಯಾವಾಗ ಈ ಪ್ರಾಕೃತಿಕ ಭಾವನೆಗಳು ಮನುಷ್ಯನೊಳಗೆ ತುಂಬಿ ತುಳುಕ್ತಾ ಇರ್ಬೇಕಾದ್ರೆ ವಿಶ್ವನಾಥನ ದನಿ ಕೇಳಂಗಿಲ್ಲ. ಒಳಗ ನಾದ ಅದ, ಆ ನಾದ ತಂದ ತಾನೇ ಕೇಳಬೇಕು ಅಂತಂದ್ರ ನಿಮ್ಮೊಳಗಿನ ಆ ವಿಶ್ವನಾಥನ ದನಿ ಕೇಳಬೇಕು ಅನ್ನೋದು ಬಿಟ್ಟು ಬೇರೆ ಯಾವ ಧ್ವನಿಗಳ ಕಡೆ ನಿಮ್ಮ ಲಕ್ಷ್ಯ ಇರಬಾರ್ದು. ಹಾಗಿದ್ದಾಗ ಆತನ ತಾರಕ ಮಂತ್ರ ನಿಮ್ಮ ಕಿವಿ ಒಳಗೆ ಬಂದು ಕೇಳುತ್ತೆ. ಅದಕ್ಕೆ ಶ್ರುತಿಗಳು ಅಂತಾರೆ, ಅದಕ್ಕೆ ವೇದಗಳು ಅಂತಾರೆ. ವೇದಗಳು ಅಂದ ಕೂಡಲೇ ಹಿಂದಕ್ಕೆ ಯಾರ್ದೋ ಋಷಿ ಮುನಿಗಳ ಕಿವ್ಯಾಗ ಪರಮಾತ್ಮ ಬಂದು ಹೇಳ್ಯಾನ ಕೇಳ್ಸವ. ಈಗ ನೀವು ಕೇಳ್ತೀವಿ, ಕೇಳ್ಬೋದು, ಮುಂದನೂ ಕೇಳ್ಬೋದು, ಯಾವಾಗಲೂ ಕೇಳ್ಬೋದು. ಈ ಪ್ರಕೃತಿ, ಮನ, ಬುದ್ಧಿ, ಚಿತ್ತ ಮತ್ತು ದೇಹ, ಇಂದ್ರಿಯ, ಪ್ರಾಣ, ಈ ಚಿದಾಭಾಸ ಜೀವಭಾವ, ಮತ್ತೆ ಈ ಜಗತ್ತು ಸತ್ಯತ್ವ ಅನ್ನಂಥವು ಏನದವ, ಈ ಎಲ್ಲ ಅಜ್ಞಾನದ ವಿಚಾರಗಳೇನದವ, ಆತ್ಮನಿಂದ ಭಿನ್ನವಾದ ಯಾವ ವಿಚಾರಗಳು ಅಸಾರ ವಿಚಾರಗಳದವಲ್ಲ, ಈ ಎಲ್ಲ ವಿಚಾರಗಳು ಸೈಲೆಂಟ್ ಆಗಬೇಕು. ಈ ಎಲ್ಲ ವಿಚಾರಗಳು ಸೈಲೆಂಟ್ ಆದಾಗ ನಿಮಗೆ ಒಂದು ನಾದ, ಒಂದು ಶಬ್ದ ಕೇಳ್ತದೆ. ಅದೇ ವಿಶ್ವನಾಥ ಹೇಳುವ ತಾರಕ ಮಂತ್ರ. ಏನದಪ್ಪ ಅಂತಂದ್ರೆ, ಅಹಂ ಶುದ್ಧ ಬ್ರಹ್ಮಾಸ್ಮಿ ತತ್ ತ್ವಮಸಿ, ನೀನೇ ಆ ಶುದ್ಧ ಬ್ರಹ್ಮನಿದ್ದೀಯ. ಮತ್ತ ಎಲ್ಲವೂ ಆ ಶುದ್ಧ ಬ್ರಹ್ಮ ಸ್ವರೂಪನೇ ಅದ. ಸರ್ವಂ ಶುದ್ಧ ಬ್ರಹ್ಮ ಅಹಂ ಶುದ್ಧ ಬ್ರಹ್ಮ ಅನ್ನಂತ ಮಂತ್ರ ಇದೇ ತಾರಕ ಮಂತ್ರ. ಈ ಮಂತ್ರದಿಂದಲೇ ನಿಮಗೆ ಭವ ದುಃಖ ದೂರ ಆಗ್ತದ, ಪರಮಾನಂದ ಪ್ರಾಪ್ತಿ ಆಗ್ತದ. ಇಂತಹ ಒಂದು ಸ್ಥಿತಿ ಪಡ್ಕೋಬೇಕಾದ್ರೆ ಗುರು ವಾಕ್ಯಗಳನ್ನ ಶಿರಸಾ ವಹಿಸಿ ಏನ್ ಹೇಳ್ತಾರೆ ಕೇಳಬೇಕು, ಶ್ರವಣಕ್ಕ ಬರಬೇಕು, ಬಂದು ಹೇಳಿದ್ದು ಕೇಳಬೇಕು. ಗುರು ವಾಕ್ಯ ಹೇಳಿದ್ದು ಕೇಳಬೇಕು ಅಂತಂದ್ರೆ ಅದು ಪುಣ್ಯ ಎಲ್ಲರಿಗೂ ಇರಂಗಿಲ್ಲ. ಅದು ಆಲಿಸ್ಬೇಕು ಪಾಲಿಸ್ಬೇಕು ಅಂತಂದ್ರ ಸುಮ್ಮನೆ ಇಲ್ಲಿ ಕೂತು ನಾಟಕ ಮಾಡಿದ್ರೆ ಆಗಂಗಿಲ್ಲ. ಈಗ ಏನ್ ಮಾಡ್ಬೇಕಂದ್ರ ಗುರು ವಾಕ್ಯ ಕೇಳಿದರೆ ನಮಗ ಪಾಲಿಸ್ಲಿಕ್ಕೆ ಆಗ್ತಾ ಇಲ್ಲ, ಆಲಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರ ಅವರು ಸಕಾಮ ಕರ್ಮ ಮಾಡಬೇಕು. ಸಕಾಮ ಕರ್ಮಿಗಳಾಗಿ ಪರಮಾತ್ಮ ನನ್ನ ಉದ್ಧಾರ ಮಾಡುವಂತೇಳಿ ಆ ಪರಮಾತ್ಮನಿಗೆ ಸಕಾಮ ಕರ್ಮ ಮಾಡ್ಬೇಕು. ಸಕಾಮ ಕರ್ಮ ಮಾಡಕ್ಕ ಲಾಯಕವರಷ್ಟೇ, ನಿಷ್ಕಾಮ ಕರ್ಮ ಮಾಡೋದಕ್ಕೂ ಲಾಯಕ್ಕಲ್ಲ. ನಾಲಾಯಕ ಇದ್ದವರಿಗೆ ಗುರುವಾಕ್ಯ ಕೇಳಕ್ಕ ಆಗಂಗಿಲ್ಲ. ಯಾಕ? ಅವ್ರಿನ್ನ ಸಕಾಮ ಕರ್ಮಿಗಳೇ ಆಗಿರಂಗಿಲ್ಲ. ಮೊದಲು ಸಕಾಮ ಮಾಡಿ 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 ಆಮೇಲೆ ನಿಷ್ಕಾಮಕ್ಕೆ ಬರ್ಬೇಕಾಗ್ತದ. ಸಕಾಮ ಕರ್ಮ ಮಾಡುವಂತ ಒಂದು ಸ್ಥಿತಿ ಒಳಗಿದ್ದವರು ಈ ಬ್ರಹ್ಮಜ್ಞಾನಕ್ಕೆ ಬಂದು ಕೂತು ಕೇಳ್ತೀರಿ ಅಂತಂದ್ರೆ ಅವರಿಗೆ ಇಲ್ಲಿ ಗುರುವಾಕ್ಯಗಳಿಂದ ಏನೇನು ಉಪಯೋಗ ಆಗಂಗಿಲ್ಲ. ಕೇಳುವಂತ ಸುಮ್ಮನೆ ಕೂತು ಕೇಳಿದ್ರು ಸಹಿತ ಅದನ್ನು ಪಾಲಿಸ್ಲಿಕ್ಕೂ ಮನಸ್ಸು ಬರಂಗಿಲ್ಲ. ಹಿಂಗಾಗಿ ನೀವು ಇನ್ನ ಅಲ್ಲಿ ಇಲ್ಲಿ ತೀರ್ಥಕ್ಷೇತ್ರ ಎಲ್ಲೆಲ್ಲಿ ಏನೇನು ಅದಾವೋ ಅವೆಲ್ಲ ತಿರುಗಬೇಕು, ನೀವು ತಿರುಗಿ ಬರ್ಬೇಕು. ಎಲ್ಲಿ ತಿರುಗಲಿಕ್ಕೆ ಆಗಲಿಲ್ಲ ಅಂತಂದ್ರ ಇಲ್ಲಿ ರಾಯಚೂರಿಗೆ ಆದ್ರೂ ಬರ್ಬೇಕು ನೀವು. ಒಂದು ನಾಲ್ಕು ದಿನ ಇದ್ದು ನಿಮ್ದು ಏನದ ಎಲ್ಲಾನು ಒಂದ್ ಸ್ವಲ್ಪ ಮನಸ್ಸು ಪರಿವರ್ತನೆ ಮಾಡ್ಕೊಂಡು ಹೋಗ್ಬೇಕು. ಸಕಾಮ ಕರ್ಮಗಳ ಯಾರು ನಿಷ್ಕಾಮ ಕರ್ಮದ ಸ್ಥಾನಮಾನ ಏನು, ಸಕಾಮ ಕರ್ಮದ ಸ್ಥಾನಮಾನ ಏನು ಅಂತಂದ್ರೆ, ಸದ್ಗುರುವಿನ ಶ್ರವಣ ಕೇಳಬೇಕು ಅಂತೇಳಿ ಆಸಕ್ತಿ ಉಂಟಾಗಿ ಅದು ಅವ್ರು ಹೇಳ್ದಂಗೆ ಕೇಳಬೇಕು ಅಂತಿರ್ತಾರಲ್ಲ ಯಾರ ಮನಸ್ಸಿನಾಗ, ಅವರು ನಿಷ್ಕಾಮ ಕರ್ಮ ಮಾಡ್ಲಿಕ್ಕೆ ಯೋಗ್ಯರಾಗಿರ್ತಾರೆ.
ಸದ್ಗುರುವಿನ ಶ್ರವಣದ ಕಡೆ ಅವ್ರದ್ದು ಮನಸ್ಸು ಹರಿತಾ ಇಲ್ಲ. ಮನಸ್ಸು ಹರಿದು ಕುಂತು ಕೇಳಿದ್ರು ಅವ್ರು ಹೇಳಿದಂಗೆ ಕೇಳ್ತಾ ಇಲ್ಲ. ಅವ್ರ ಜೊತೆಗೆ ಮಾತನಾಡಬೇಕನ್ನಂತ ಒಂದು ವ್ಯವಧಾನ ಕೂಡ ಇಲ್ಲ. ಹೇಳಬೇಕು, ಕೇಳಬೇಕು, ಮಾತಾಡಬೇಕು, ಅವ್ರಿಗೆ ನೋಡ್ಬೇಕನ್ನೋದು ಇಲ್ಲ. ಸುಮ್ಮನೆ ಕೂತು ಕೇಳ್ತೀವಿ, ಸುಮ್ಮನೆ ಎದ್ದು ಹೋಗ್ತೀವಿ, ಗಪ್ ಚುಪ್ ಅಂತಂದ್ರ ಅಂತ ದನಗಳು ಸಕಾಮ ಕರ್ಮ ಮಾಡ್ಲಕ್ ಹೋಗ್ಬೇಕು. ಇನ್ನ ಕಲ್ಲಲ್ಲ ರಸುವ ಕಳ್ಳರಿಗೆ ಅಂತ ಒಂದು ಹಾಡ ಅದಲ್ಲ, ಅಂತ ಕಳ್ಳರವರೆಲ್ಲ. ಅಂತ ಕಲ್ಲಲ್ಲಿ ಅರಸುವ ಕಳ್ಳರಿಗೆ ಇನ್ನ ಸ್ವಲ್ಪ ಕಲ್ಲಿನಾಗ ಅರಸ ಕೆಲಸ ಅದ, ಕಲ್ಲಿನಾಗ ಅರಸ್ಕೋತ ಹೋಗಿ ಬರ್ರಿ, ಆಮೇಲೆ ನಿಮಗೆ ಅರಿವು ಬರ್ತದ ಅನ್ನೋಂಥ ವಿಚಾರ. ಕಾಶಿ ಅಂದ್ರೆ ಅದು ಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯ ಅದ, ಅದು ಅಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲದು. ಈಗ ಸಕಾಮ ಕರ್ಮ ಮಾಡಬೇಕು, ಯಾರಿಗೆ? ಸದ್ಗುರುವಿನ ಮಾತು ಕೇಳಬೇಕು, ಸದ್ಗುರುವಿನ ಜೊತೆಗೆ ಮಾತನಾಡಬೇಕು, ಸದ್ಗುರುವಿನ ದರ್ಶನ ತಗೋಬೇಕು, ಸದ್ಗುರುವಿನ ಜೊತೆಗೆ ಇರಬೇಕು ಅನ್ನೋಂಥದ್ದು ಹಂಬಲ ಇದ್ದವರಿಗೆ ಮಾತ್ರ ನಿಷ್ಕಾಮ ಕರ್ಮ ಮಾಡುವುದಕ್ಕೆ ಅಧಿಕಾರ. ಅಂಥವರಿಗೆ ಶ್ರವಣದ ಅಧಿಕಾರ ಬರ್ತದೆ, ಅಂಥವರಿಗೆ ಶ್ರವಣದ ಯೋಗ್ಯತೆ ಬರ್ತದೆ. ಹೇಳುವುದಕ್ಕೆ ಕೇಳುವುದಕ್ಕೆ ಸಕಾಮ ಕರ್ಮದ್ದು ಮುಖ್ಯ ಅದ. ಎಲ್ಲಿ ಇಲ್ಲಿ ತನಕ ನಾವು ನಿಷ್ಕಾಮ ಕರ್ಮದ್ದು ನೀವು ಶ್ರವಣದಲ್ಲಿ ಆಸಕ್ತರಾಗಿ ನೀವೆಲ್ಲರೂ ಚೆನ್ನಾಗಿ ಕೇಳಿ ಹೇಳಿ ಡೆವಲಪ್ ಆಗ್ಲಕತ್ತೀರಿ ಅನ್ನೋದು ತಿಳ್ಕೊಂಡು ನನಗೊಂದು ಭ್ರಮೆ ಇತ್ತು. ಆ ಭ್ರಮೆ ಈಗ ಹೋಗ್ಬಿಟ್ಟದು. ಭ್ರಮೆ ಹೋಗಿ ಇವು ಇನ್ನ ಸಕಾಮ ಕರ್ಮ ಮಾಡ್ಲಿಕ್ಕೆ ಲಾಯಕ್ಕಿಲ್ಲ, ಇವ್ರಿಗೆ ನಿಷ್ಕಾಮ ಕರ್ಮದ ಉಪದೇಶ ಮಾಡ್ಲಕತ್ತೀನಲ್ಲ ಅಂತೇಳಿ ನಮಗ ನಿರಾಶೆ ಆಗ್ಯದ. ನಿರಾಶೆ ಆಗಿದ್ದಕ್ಕ ನೀವು ಏನಿಲ್ಲ, ಗಾಡಿ ಖರ್ಚು ಮಾಡ್ಕೊಂಡು ರಿಸರ್ವೇಶನ್ ಮಾಡ್ಕೊಂಡು ಇನ್ನ ಊರು ತಿರುಗಿ ನಿಮ್ಮ ಮೈ ಮೆತ್ತಗಾಗಬೇಕು, ಎಲ್ಲ ನಿಮ್ಮ ಸಮಯ ಎಲ್ಲ ಸಂಸಾರ ಬಿಟ್ಟು ಊರೂರು ತಿರುಗಿ ಅವಾಗ ನಿಮಗ ಅರಿವು ಬರ್ತದ. ಸುಮ್ಮ ಮನೆಗೆ ಕುಂತಲ್ಲೇ ಬ್ರಹ್ಮಜ್ಞಾನ ಹೇಳ್ತಿದ್ರು ಗುರುಗಳು, ನಾವು ಅದನ್ನ ಚಂದ ಅರ್ಥ ಮಾಡ್ಕೊಳ್ಳಿಲ್ಲ ಅಂತೇಳಿ ಅವಾಗ ನಿಮ್ಮ ಅಂತಃಕರಣ ಹದ ಆಗ್ತದ. ಹದ ಆಗಿ ಅವಾಗ ನಿಮಗೆ ಸರಿ ಇದು ಬರ್ತದೆ. ಅಲ್ಲಿ ತನಕ ನಿಮ್ಗೆ ಕುಂತಲ್ಲೇ ಎಲ್ಲ ಉಗ್ಗಿ ಹೋಳಿಗೆ ಎಲ್ಲ ಸಿಗ್ಲಕತ್ತದಲ್ಲ, ಅದ್ರ ಬೆಲೆ ನಿಮಗೆ ಅರ್ಥ ಇಲ್ಲ. ನೀವು ಸ್ವಚ್ಛ ಕಳ್ಳರದಿರಿ ಅಂತ ತಿಳ್ಕೊಂಡ್ಬಿಡ್ರಿ. ನಿಮ್ಮ ಮನಸ್ಸಿಗೆ ನೀವು ಇನ್ನು ಲಾಯಕ್ಕಿಲ್ಲ, ನಾಲಾಯಕದೀವಿ ಅಂತ ತಿಳ್ಕೊಳ್ರಿ. ಯಾಕಂದ್ರೆ ಹೇಳಿದ್ದು ಕೇಳಕ್ ಆಗ್ತಾ ಇಲ್ಲಲ್ಲ ನಿಮಗ. ಅದ್ರ ಸಲುವಾಗಿ ನೀವು ಸಕಾಮ ಕರ್ಮಿಗಳಾಗಿ ಹನ್ನೆರಡು ಜ್ಯೋತಿರ್ಲಿಂಗ, ಮತ್ತಿನ್ನ ಏನ್ ಮಾಡ್ಬೇಕು, ಹದಿನೆಂಟು ಶಕ್ತಿಪೀಠ ಎಲ್ಲ ದರ್ಶನ ಮಾಡಿಕೊಂಡು ಇಲ್ಲಿಗೆ ಬರ್ರಿ. ನಿಮ್ಮನ್ನು ನಾವು ಮಾರ್ಚ್ ಒಂದರಿಂದ ಡಿಲೀಟ್ ಮಾಡ್ತಾ ಇದ್ದೀವಿ. ಯಾರು ಯಾರು ಏನೂ ಮಾಡ್ತಾ ಇಲ್ಲ, ಸೈಲೆಂಟ್ ಆಗಿ ಎದಿರಲ್ಲ, ನಿಮ್ಮನ್ನ ಇಲ್ಲಿ ಇಟ್ಕೊಳಕ್ ಆಗಲ್ಲ. ಮತ್ತೇನಪ್ಪಾ ಅಂದ್ರೆ ಸಂಜೆ ಪಾಠದೊಳಗ ನಿಮಗ ಈ ಬೆಳಗಿನ ಪಾಠ ಮೆಲಕ್ ಹಾಕತ್ ನಾ ಹೇಳೇ ಇಲ್ಲ, ಸುಮ್ ನೀವೇ ಮಾಡ್ಲಕತ್ತೀರಿ. ನಾ ಹೇಳಿದ ವಿಷಯ ಮೆಲಕ್ ಹಾಕ್ಲಕ್ಕ ನಮ್ಗ ಹಿಂದ ಯಾರದಾರ ಪ್ರಾಸ್ತಾವಿಕ ನುಡಿ ಹೇಳಕ್ಕ ಕಂಟಿನ್ಯೂಯೇಷನ್ ಅದ, ಆ ಸುದ್ದಿನೇನೋ ಮಾತಾಡಿಲ್ಲ. ನೀನು ಸಾಯಂಕಾಲ ಸುಮ್ಮನೆ ಏನಾರ ಒಂದ್ ತೆಕ್ಕೊಂಡು ಕೂತೀರಿ. ಹಿಂದಿನ ಪಾಠಗಳ ಮೇಲೆ ಹಾಕ್ರಿ ಅಂತಂದ್ರೆ ಮುಂಜಾನೆ ಹೇಳಿದ್ರು ಸಂಜೆಗೆ ಯಾಕ ಇವ್ರು ಇಲ್ಲ ಏನೋ ಮಾಡ್ಲಕ್ಕ ಪ್ರಾಸ್ತಾವಿಕ ನುಡಿ ಒಳಗೆ ಹೇಳಂಗಿಲ್ಲ, ನೀವ್ ಯಾಕೆ ಮಾಡ್ಲಕತ್ತೀರಿ ಸಂಜೆ ಪಾಠದೊಳಗೆ? ಅದು ನಿಮ್ ಕೆಲಸ ಅಲ್ಲ, ಅದು ನಿಮ್ಗೆ ಹೇಳಿಲ್ಲ ನಾವು. ಹಿಂದಿನ ಪಾಠಗಳು ಡೇಟ್ಗಳು ತಗೊಂಡು ಕೇಳಿ ಓದ್ರಿ, ಬರೀರಿ, ಹೇಳ್ರಿ. ಒಂದ್ ಹೇಳಿದ್ರೆ ಮತ್ತೊಂದು ಮಾಡ್ಲಿಕ್ಕೆ ಹೋಗ್ಬೇಡ. ಈಗ ಏನದಪ್ಪ ಅಂದ್ರೆ ದೋಹ ಹತ್ತಾಯ್ತು, ಹನ್ನೊಂದನೇದು ಹನ್ನೊಂದನೇ ದೋಹ ಏನು? ಕರವು ರಾಜ ಇಮ ಭಿನ್ನ ಕಿವು ಪಾಲವು ನಿಜ ನಿಜ ದೇಶ ಭಿನ್ನ ವಿಭಾಗ ಗಾತಾನಕೋ ಭೂಮಿ ಕಾಜ ದ್ವೈಕ್ಲೇಶ. ಈ ಒಂದು ದೋಹ ಹನ್ನೊಂದನೇ ದೋಹ ಏನದಲ್ಲ, ಇಮ ಕಿವು ಈ ರೀತಿಯಾಗಿ ಮೂರು ಸಹೋದರರು ಭಿನ್ನ ಅಂದ್ರೆ ಬೇರೆ ಬೇರೆಯಾಗಿ, ನಿಜ ನಿಜ ದೇಶ ಅಂತಂದ್ರೆ ನಿಮ್ಮ ನಿಮ್ಮ ದೇಶಗಳಲ್ಲಿ ಕರವು ರಾಜ ಅಂದ್ರೆ ರಾಜ್ಯಭಾರ ಮಾಡಿರಿ, ಪಾಲವು ಪ್ರಜೆಗಳನ್ನು ಪಾಲನೆ ಮಾಡಿರಿ, ಮೂರು ವಿಭಾಗಗಳನ್ನಾಗಿ ಮಾಡಿದ್ದೇನೆ ಅಂತ ಯಾರು ಹೇಳಕತ್ತಾರ? ಶುಭ ಸಂತತಿ ಮಹಾರಾಜ ಹೇಳಕತ್ತಾರ. ನಾವೇನ್ ಮಾಡೀವಿ ನಿನ್ನೆ ಈ ಒಂದು ವಿಚಾರ ಸಾಗರ ನಾನು ಹೇಳುವ ಪಾಠದ್ದೇ ಇವತ್ತೇ ಮುಂಜಾನೆ ಹೇಳಿದ್ದು, ಸಂಜೆಗೆ ಕಲ್ಯಾಣಪ್ಪ ಅವರು ಕುಂತು ಅದೇ ಹೇಳ, ಅವ್ರಿಗಂತೂ ನಾವು ಹೇಳೇ ಇಲ್ಲ, ಅವ್ರು ನಾವೇ ಏನೋ ಮಾಡ್ಲಕತ್ತಾರ. ಇದ್ರದ್ದು ಮುಂದಿಂದು ಇದೇನ್ ಮಾಡ್ಲಕ್ ಹೋಗ್ಬೇಡ್ರಿ. ನೀವೇನ್ ಮಾಡ್ರಿ, ನಾಲ್ಕನೇ ತರಂಗ ಐದನೇ ತರಂಗ ಈ ಕಡೆ ಬಿಡ್ರಿ, ಆರನೇ ತರಂಗ ಕನಿಷ್ಠ ಅಧಿಕಾರಿಗೆ ಸಂಬಂಧಪಟ್ಟಂತ ಎಲ್ಲರಿಗೂ ಹೇಳಕತ್ತೀನಿ ನಾನು. ಕನಿಷ್ಠ ಅಧಿಕಾರಿಗೆ ಸಂಬಂಧಪಟ್ಟಂತದ್ದು ಏನ್ ಮಾಡ್ಬೇಕು? ಎಷ್ಟನೇ ತರಂಗ ಅದ? ಆರನೇ ತರಂಗ. ಆ ಆರನೇ ತರಂಗದ್ದು ರೀಡಿಂಗ್ ಕೊಟ್ಟಿವಿ ನಾವು, ಓದ್ಕೋತೋರಿ, ತಿಳಿಲಿ ತಿಳಿದೇ ಇರ್ಲಿ. ಆರನೇ ತರಂಗದ ರೀಡಿಂಗ್ ಕೊಟ್ಟದ್ದು ಮಾಡ್ರಿ, ಓದು ಸುಮ್ಮ ಓದ್ಕೋತೋರಿ, ತಿಳಿಲಿ ತಿಳಿದೇ ಇರ್ಲಿ. ಕಲ್ಯಾಣಪ್ಪರು ಸಂಜೆ ರಾತ್ರಿ ಪಾಠದೊಳಗ ವಿಚಾರ ಚಂದ್ರೋದಯ ವಿಶೇಷಾರ್ಥ ಚಂದ್ರಿಕೆ ಮತ್ತು ಆರನೇ ತರಂಗದ ವಿಚಾರಗಳನ್ನ ಸುಮ್ಮನೆ ಓದ್ಕೋತ ಹೋಗ್ತಿರ್ತಾರೆ. ತಿಳಿದಷ್ಟು ತಿಳಿದ ಅದೇನು ಕನಿಷ್ಠ ಅಧಿಕಾರಿ ಹೇಳೋದು ಸರಳ ಅತಿ ಸರಳ ಇರ್ತದ, ಎಲ್ಲರಿಗೆ ಅರ್ಥ ಆಗ್ತದೆ. ಹಿಂಗಾಗಿ ಅದು ಮಾಡಿ. ಇವತ್ತು ಹೇಳಿದ ಪಾಠ ನಾನು ಏನ್ ನಾಲ್ಕನೇ ತರಂಗದ ಹೇಳಕತ್ತೀನಿ, ಇದನ್ನ ನೀವೇನು ಟಚ್ ಮಾಡ್ಲಕ್ ಹೋಗ್ಬೇಡ್ರಿ. ಇದಕ್ಕೆ ಕೇವಲ ಒಬ್ಬರಿಗೆ ಕೊಟ್ಟಿವಿ ನಾವು. ಯಾರಿಗೆ ಕೊಟ್ಟಿವಿ? ಯಾರು ನಿನ್ನೆ ಪಾಠವನ್ನ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ತಾರೆ ಅವ್ರಿಗಷ್ಟೇ ಕೊಟ್ಟಿವಿ ಈ ವಿಷಯ. ಈ ವಿಚಾರ ಯಾರು ನೀವು ಮತ್ತೆ ನೀವಿಟ್ಟು ಓದಿ ಏನಾರ ಅರ್ಥ ಕೊಟ್ಕೊಂಡ್ರಿ, ನಾನೊಂದಿಟ್ಟು ಏನೋ ಹೇಳಿದೆ ಗದ್ದಲಕ್ಕೆ ಬೀಳ್ಬೇಡ್ರಿ, ಸುಮ್ಮನೆ ರೀಡಿಂಗ್ ಮಾಡಿ.
ಆರನೇ ತರಂಗದ ರೀಡಿಂಗ್ ಮಾಡ್ರಿ ಕನಿಷ್ಠ ಅಧಿಕಾರಿದು. ಎಲ್ಲರೂ ನೋಡ್ರಿ, ವಿಚಾರಸಾಗರ ಸಂಧಿ ಪಾಠದೊಳಗೂ ನಡೆದದ ಕನಿಷ್ಠ ಅಧಿಕಾರಿ ರೀಡಿಂಗ್ ಇವತ್ತಿನಿಂದ ಚಾಲು ಆಗ್ತದ. ಹೋಗಿ ಹೋಗಿ ಕೂತು ಕೇಳ್ರಿ. ಮತ್ತೆ ಈ ರೀತಿ ರಾಜ್ಯಭಾರ ಮಾಡ್ರಿ ಅಂತೇಳಿ ಯಾರು?